ಪುನಃ ಸ್ವಾಗತ. ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳತ್ತ ಒಂದು ನೋಟ. ಮೈಸೂರಿನ ಕುವೆಂಪು ನಗರದಲ್ಲಿರುವ ಕಲಾಸುರುಚಿ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು. ಈ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ದಾಸಶ್ರೇಷ್ಠ ಶ್ರೀ ಪುರಂದರದಾಸರು ಎಂಬ ಹರಿಕಥಾ ಕಾರ್ಯಕ್ರಮವು ಕುಮಾರಿ ಶ್ರೀ ಲಲಿತಾ ಉಳಿಯಾರು ಅವರಿಂದ ನೆರವೇರಿತು.
ಅನಂತ ಕಲ್ಯಾಣ ಗುಣನಿಧಿಯಾದಂತಹ ಪರಮಾತ್ಮನಲ್ಲಿ ದಾಸರು ಹೇಳ್ತಾರಂತೆ, ಪರಮಾತ್ಮ ದಾಸನ ಮಾಡಿಕೋ ಎನ್ನ, ನನ್ನನ್ನು ನಿನ್ನ ದಾಸನನ್ನಾಗಿ ಮಾಡಿಕೋ ಅಂತ. ನಾವು ನೀವು ದೇವರ ದಾಸರು ಅಂದ್ರೆ ಆಗೋದಿಲ್ಲ. ಹೋಗ್ತಾ ಬರ್ತಾ ನಾನು ಎಂಥ ಭಕ್ತ ಗೊತ್ತಾ, ನಾನಂದ್ರೆ ನಾನು ದೇವರ ಬಲಗೈ ಬಂಟ ಇದ್ದಾಗೆ, ನಾನೇ ಮಠ ನಡೆಸೋನು, ನಾನೇ ಈ ದೇವಸ್ಥಾನ ನಡೆಸೋನು, ನಾನೇ ಇಲ್ಲಿನ ಧರ್ಮಾಧಿಕಾರಿ ಅಂತ ಹೇಳ್ಕೊಂಡು ತಿರುಗಿದ್ರೆ ಆಗೋದಿಲ್ಲ. ನಾವು ನೀವು ದೇವರ ದಾಸರು ಅಂದ್ರೆ ಆಗೋದಿಲ್ಲ. ಆ ಪರಮಾತ್ಮ ಹೇಳಬೇಕು, ನೀ ನನ್ನ ದಾಸ ಅಂತ ಹೇಳಿ. ಭಗವದ್ಗೀತೆಯ 9ನೇ ಅಧ್ಯಾಯದಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಮನ್ಮನಾಭವ ಮದ್ಭಕ್ತ ಮದ್ಯಾಜಿ ಮಾಂ ನಮಸ್ಕರೋ. ಮನ್ಮನಾಭವ ಮದ್ಭಕ್ತ.
ಆಧ್ಯಾತ್ಮಿಕ ವಿಶೇಷಗಳು ಇಲ್ಲಿಗೆ ಮುಕ್ತಾಯಗೊಂಡವು. ಓಂ ನಮೋ ವೆಂಕಟೇಶಾಯ.